ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ ಈಗ ನಾ ಅವ್ರನ್ನ ಏನ್ ಕೇಳಿದ್ರೆ ತಾಯಿ ಮಕ್ಕಳ ಆಸ್ಪತ್ರೆ ಬೇಕಂತ ಹೇಳ್ರ ಅವರು ಹೆರಿಗೆ ಸಂಖ್ಯೆ ಕಡಿಮೆ ಅಂತ ಹೇಳ್ತಾರೆ ಸಹ ಇಲ್ಲ ಅಲ್ಲಿ ಬಡವ್ರು ಹೋಗುದ ಸರ್ಕಾರಿ ದವಾಖಾನಿ ಮತ್ತ ಅಲ್ಲಿ ಸಿಜರಿನ ಮಾಡಕ್ ಡಾಕ್ಟರೇ ಇಲ್ಲ ಅಂದ್ ಕೂಡಲೇ ಅವ್ರು ಪ್ರೈವೇಟ್ ಹೋಗ್ಬೇಕಾಗ್ತದೆ ಮತ್ತ ಅಲ್ಲಿ ಹೆರಿಗೆ ಹೆಂಗ ಆಗ್ತದೆ ಸರ್ ಹೇರಿಗೆ ಕಡಿಮೆ ಆಗುದ ಅಲ್ಲಿ ಸಿಜರಿನ ಆಗಿಲ್ಲ ಜೀರೋ ಜೀರೋ ಅಂತೇಳಿ ಅವರ ಕೊಟ್ಟಿದ್ದಾರೆ ಎರಡು ವರ್ಷದಾಗ ಮತ್ ಅಲ್ಲಿ ಸಿಜ್ರೀಣ ಸಹ ಇಲ್ಲ ಅಲ್ಲಿ ತಾವು ದಯಮಾಡಿ ಡಾಕ್ಟರ್ಸ್ನ ತಾವು ತುಂಬಿ ಕೊಡ್ಬೇಕಂತ ತಮ್ಮ ಮುಖಾಂತರ ವಿನಂತಿ ಮಾಡ್ತಾನ ಈಗ ಡಾಕ್ಟರ್ ಅವ್ರು ಬಂದೇ ಇಲ್ಲ ಏಳನೇ ತಿಂಗಳಿಂದ ಅವರು ಇಲ್ಲಿ ದವಾಖಾನೆಗೇನ ಬಂದಿಲ್ಲ ಮುಂದೆ ಪ್ರಸೂತಿ ಚಿಕಿತ್ಸಾ ತಜ್ಞರಂತೂ ಖಾಲಿ ನರ ಮಕ್ಕಳ ಚಿಕಿತ್ಸಾ ತಜ್ಞರು ಅದು ಖಾಲಿ ಚರ್ಮ ಚಿಕಿತ್ಸಾ ತಜ್ಞರು ಅದು ಖಾಲಿ ಮತ್ತೆ ಇ ಎನ್ ಟಿ ತಜ್ಞರ ಡಾಕ್ಟರ್ ಸಂಧ್ಯಾ ಪಾಟೀಲ್ ಅಂತ ಹೇಳಿ ಅವ್ರ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ರಾಜೀನಾಮೆ ನೀಡಿ ಅವ್ರು ಹೋಗಿ ಬಿಟ್ಟಾರ ಜನರಲ್ ಮೆಡಿಸಿನ್ ತೆಗೆದ್ರೂ ಅದು ಖಾಲಿ ಅಲ್ಲಿ ತಾಲೂಕಾ ಪ್ಲೇಸ ಹಂಡ್ರೆಡ್ ಬೆಡ್ ಆಸ್ಪತ್ರೆ ಮತ್ತೆ ಡಾಕ್ಟರ್ಸ್ ಇಲ್ಲ ಅಂದ್ರೆ ಅಲ್ಲಿ ಬಡವರು ಎಲ್ಲಿ ಹೆಂಗ್ ತೋರಿಸಬೇಕು ಈ ಜಿಲ್ಲಾ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ನೂರ ಇಪ್ಪತ್ತು ಕಿಲೋಮೀಟರ್ ಬೆಳಗಾವಕ್ಕೆ ಬರ್ಬೇಕು ನಾವು ರಾಯಭಾಗದಿಂದ ಹಿಂಗಾಗಿ ಅಲ್ಲಿ ಎಲ್ಲ ಬಡವರು ಎಲ್ಲರೂ ಪ್ರೈವೇಟ್ ಹೋಗಿ ಸೀದಿ ಮಾಡ್ಸ್ಕೊಬೇಕಾದ್ರೆ ನಲ್ವತ್ತೈವ ಸಾವಿರ ರೂಪಾಯಿ ಕೊಡ್ಬೇಕು ಅದಕ್ಕೆ ದಯಮಾಡಿ ತಮ್ಮ ಮುಖಾಂತರ ಸಚಿವರಲ್ಲಿ ಕಳ್ಕಳಿ ವಿನಂತಿ ಮಾಡ್ತೇನೆ ಆದಷ್ಟು ಬೇಗ ಈ ಎಲ್ಲ ಸೈದ್ಯ ವೈದ್ಯರು ಏನ್ ಖಾಲಿ ಅದವಲ್ಲ ಇವ್ರೆಲ್ಲರೂ ಬೇಗ ನಮಗ್ ತುಂಬಿ ಕೊಡಬೇಕು ಮತ್ತ ಮಕ್ಕಳ ತಾಯಿ ಮಕ್ಕಳ ಆಸ್ಪತ್ರೆಯೂ ಕೂಡ ನಮ್ಗೆ ಅಲ್ಲಿ ತಾಲೂಕು ಆಸ್ಪತ್ರೆ ಹಂಡ್ರೆಡ್ ಬೆಡ್ ಇರುವುದನ್ನು ಅದನ್ನ ಮುಂಜೂರು ಮಾಡಿ ಕೊಡ್ಬೇಕಂತ ಕಳಕಳಿ ವಿನಂತಿ ಮಾಡ್ತಾರೆ